ಮತ್ತೆ dk shivakumar ಹಿಂದೆ ಸಿಬಿಐ ಬಿದ್ದಿದೆ. ಅಂದ್ರೆ ಕರ್ನಾಟಕದಲ್ಲಿ ಬಿಜೆಪಿ ಚುನಾವಣಾ ತಯಾರಿಯನ್ನ ಈ ರೀತಿಯಲ್ಲಿ ಶುರು ಮಾಡಿದೆಯೇ? ಅದು ಡಿಸಿಎಂ dk shivakumar ಅವರ ಬೆನ್ನು ಬಿದ್ದಿರುವುದನ್ನ ನೋಡಿದ್ರೆ ಹಾಗೆನ್ನಿಸುತ್ತದೆ. ಮತ್ತು ಚುನಾವಣೆಯನ್ನ ಎದುರಿಸೋ ಮೊದಲ ಅಸ್ತ್ರವಾಗಿಯೇ ಡಿಕೆಶಿಯನ್ನ ಕಟ್ಟಿ ಹಾಕಲು ನೋಡ್ತಾ ಇದೆ. ಡಿಕೆಶಿಯನ್ನ ಹಣಿಯದೆ ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆ ಗೆಲ್ಲೋದು ಕಷ್ಟ ಎಂದು bjp ನಿರ್ಧರಿಸಿದ ಹಾಗೆ ಕಾಣಿಸ್ತಾ ಇದೆ. ಕಾಂಗ್ರೆಸ್ ಚುನಾವಣೆ ಗೆಲ್ಲಲು ದೊಡ್ಡ ಬಲವಾಗಿರುವ ಡಿಕೆಶಿಯನ್ನೇ ಟಾರ್ಗೆಟ್ ಮಾಡಿದ್ರೆ ತನ್ನ ಉದ್ದೇಶ ಸಾಧಿಸಿಕೊಳ್ಳಬಹುದು ಎಂಬುದು ಬಿಜೆಪಿಯ ಲೆಕ್ಕಾಚಾರ. dk shivakumar ಹೀಗೆ bjp ತಂತ್ರಕ್ಕೆ ತುತ್ತಾದ್ರೆ ಕಾಂಗ್ರೆಸ್ ಎದುರಿಸಬೇಕಾಗುವ ಸವಾಲು ಮತ್ತು ಸಮಸ್ಯೆಗಳೇನೇನು? ಪಕ್ಷದೊಳಗೆ ಶತ್ರುಗಳೇ ಇರೋದ್ರಿಂದ ಈಗ ಬಿಜೆಪಿಯಿಂದಲೂ ಟಾರ್ಗೆಟ್ ಆಗ್ತಾ ಇರುವ dk shivakumar ಈ ಸ್ಥಿತಿಯನ್ನ ಹೇಗೆ ಎದುರಿಸ್ತಾರೆ? bjp ಹೇಗೆಲ್ಲ ಸುತ್ತಿ ಬಳಸಿ dk shivakumar ಅವರನ್ನ ಕಟ್ಟಿ ಹಾಕಲು ತಂತ್ರ ಹೂಡ್ತಾ ಇದೆ ಎಂಬುದಕ್ಕೆ ಈಗ ಅದು ಕೇರಳದ ಜೈ ಹಿಂದ್ ವಾಹಿನಿಗೆ ಸಿಬಿಐ ಮೂಲಕ ನೋಟಿಸ್ ಕೊಡಿಸಿರುವುದೇ ಒಂದು ಉದಾಹರಣೆ. ಕೇರಳ ಮೂಲದ ಜೈ ಹಿಂದ್ ವಾಹಿನಿಯಲ್ಲಿ dk shivakumar ಅವರು ಮಾಡಿರುವ ಹೂಡಿಕೆಯ ವಿವರಗಳನ್ನ ನೀಡುವಂತೆ ಅವರ ವಿರುದ್ಧದ ಅಕ್ರಮ ಆಸ್ತಿ ಗಳಿಕೆ ಪ್ರಕರಣದಲ್ಲಿ ಸಿಬಿಐ ನೋಟಿಸ್ ಜಾರಿ ಮಾಡಿದೆ. ಡಿಸಿಎಂ dk shivakumar ವಿರುದ್ಧದ ಪ್ರಕರಣದ ತನಿಖೆ ನಡೆಸ್ತಾ ಇರುವ ಸಿಬಿಐ ಬೆಂಗಳೂರು ಘಟಕ ಜೈಹಿಂದ್ ಕಮ್ಯುನಿಕೇಷನ್ಸ್ ಪ್ರೈವೇಟ್ ಲಿಮಿಟೆಡ್ನ ವ್ಯವಸ್ಥಾಪಕ ನಿರ್ದೇಶಕರಿಗೆ ನೋಟಿಸ್ ಜಾರಿ ಮಾಡಿದೆ. ಕೇಳಿರುವ ಎಲ್ಲಾ ಅಗತ್ಯ ದಾಖಲೆಗಳೊಂದಿಗೆ ಇದೇ ಜನವರಿ ಹನ್ನೊಂದರಂದು ತನಿಖೆಗೆ ಹಾಜರಾಗುವಂತೆ ಆದೇಶವನ್ನ ಹೊರಡಿಸಿದೆ. dk shivakumar ಅವರ ಪತ್ನಿ ಉಷಾ ಶಿವಕುಮಾರ್ ಮತ್ತು ಮಕ್ಕಳು ಮಾಡಿರುವ ಹೂಡಿಕೆಗಳು, ಅವರಿಗೆ ಪಾವತಿಸಿದ ಲಾಭಾಂಶಗಳು, ಷೇರು ವಹಿವಾಟುಗಳು, ಹಣಕಾಸಿನ ವಹಿವಾಟುಗಳ ಜೊತೆಗೆ ಅವರ ಬ್ಯಾಂಕ್ ವಿವರಗಳನ್ನ ಕೊಡಲು ಚಾನೆಲ್ಗೆ ಸಿಬಿಐ ಕೇಳಿದೆ. ಹಿಡುವಳಿಗಳ ಹೇಳಿಕೆ, ಅವರ ಲೆಡ್ಜರ್ ಖಾತೆಗಳು, ಒಪ್ಪಂದದ ಟಿಪ್ಪಣಿಗಳು ಮತ್ತು ಇತರ ವಿವರಗಳ ಜೊತೆಗೆ ಎಲ್ಲಾ ಷೇರು ವಹಿವಾಟುಗಳ ವಿವರಗಳನ್ನ ಕೇಳಿದೆ. ಜೈ ಹಿಂದ್ ವ್ಯವಸ್ಥಾಪಕ ನಿರ್ದೇಶಕ ಬಿ ಎಸ್ ಶಿಜು ಅವರು ಎಲ್ಲಾ ದಾಖಲೆಗಳನ್ನ ತಮ್ಮ ಬಳಿ ಇವೆ ಮತ್ತು ವ್ಯವಹಾರ ಕಾನೂನುಬದ್ಧವಾಗಿಯೇ ಇವೆ ಎಂದು ಹೇಳಿದ್ದಾರೆ. ಆದರೆ ಕಿರುಕುಳ ಕೊಡಬೇಕೆಂದೇ bjp ನಿಂತರೆ ಇದು dk shivakumar ಪಾಲಿಗೆ ಮತ್ತು ಆ ಮೂಲಕ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಾಲಿಗೆ ಕಷ್ಟಕರವೇ ಆದೀತು. ಕಾಂಗ್ರೆಸ್ ಪಾಲಿಗೆ karnataka ಬಹಳ ಮುಖ್ಯ. ಇಲ್ಲಿನ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಆದಷ್ಟು ಹೆಚ್ಚು ಸೀಟುಗಳನ್ನ ಬಾಚಿಕೊಳ್ಳುವ ನಿರೀಕ್ಷೆಯಲ್ಲಿ ಪಕ್ಷ ಇದೆ. ಆದರೆ ಅದು ಅಷ್ಟು ಸುಲಭ ಇಲ್ಲ. ಇತ್ತೀಚಿನ ಪಂಚರಾಜ್ಯ ಚುನಾವಣಾ ಫಲಿತಾಂಶ, bjp ಜೆಡಿಎಸ್ ಮೈತ್ರಿ ಹಾಗೂ ರಾಮ ಮಂದಿರ ಉದ್ಘಾಟನೆ ಇವೆಲ್ಲ ಲೋಕಸಭಾ ಚುನಾವಣೆಯಲ್ಲಿ ದೊಡ್ಡ ಪರಿಣಾಮ ಬೀರುವ ಸಾಧ್ಯತೆ ನಿಶ್ಚಳವಾಗಿದೆ.
ಅವೆಲ್ಲವನ್ನೂ ನಿಭಾಯಿಸಿಕೊಂಡು ಆದಷ್ಟು ಹೆಚ್ಚು ಸ್ಥಾನ ಗೆಲ್ಲಿಸಿಕೊಂಡು ಬರುವ ಜವಾಬ್ದಾರಿ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಹಾಗೂ ಕೆಪಿಸಿಸಿ ಅಧ್ಯಕ್ಷ dk shivakumar ಅವರ ಮೇಲಿದೆ. ಅವರಿಬ್ಬರೂ ಕಳೆದ ವಿಧಾನಸಭಾ ಚುನಾವಣೆಯಂತೆ ಒಗ್ಗಟ್ಟಿನಿಂದ ದುಡಿದ್ರೆ ಮಾತ್ರ ಬಿಜೆಪಿಗೆ ಪ್ರಬಲ ಸ್ಪರ್ಧೆ ಒಡ್ಡೋದು ಸಾಧ್ಯ. ಅವರಿಬ್ಬರಲ್ಲಿ ಒಬ್ಬರು ಮೆತ್ತಗಾದ್ರೂ ಕಾಂಗ್ರೆಸ್ಗೆ ಸಂಕಷ್ಟ ಖಚಿತ. ಶಿವಕುಮಾರ್ ಕೂಡ ಈ ನೋಟಿಸ್ ತಮ್ಮನ್ನ ರಾಜಕೀಯವಾಗಿ ಮುಗಿಸುವ ಷಡ್ಯಂತ್ರದ ಭಾಗ ಎಂದೇ ಹೇಳಿದ್ದಾರೆ. ಪ್ರಕರಣದ ತನಿಖೆಗೆ ನೀಡಿದ್ದ ಅನುಮತಿಯನ್ನ ರಾಜ್ಯ ಸರ್ಕಾರ ಈಚೆಗೆ ಹಿಂಪಡೆದಿತ್ತು. ಅದರ ನಂತರವೂ ಸಿಬಿಐ ನೋಟಿಸ್ ನೀಡಿರುವುದು ಮತ್ತೊಂದು ಸಮರದ ವ್ಯೂಹದ ಹಾಗೆಯೇ ಕಾಣಿಸತೊಡಗಿದೆ. ಪ್ರಕರಣವನ್ನ ರಾಜ್ಯ ಸರ್ಕಾರ ಈಗಾಗಲೇ ಲೋಕಾಯುಕ್ತಕ್ಕೆ ಕೊಟ್ಟಿರುವ ವಿಚಾರವನ್ನು dk shivakumar ಹೇಳಿದ್ದಾರೆ. ಇನ್ನೊಂದು ಕಡೆ ಸಿಬಿಐ ಕೂಡ ತನಿಖೆಯನ್ನ ಮುಂದುವರಿಸುತ್ತಿದೆ ಎಂದಾದ್ರೆ ಏಕಕಾಲಕ್ಕೆ ಎರಡೂ ಕಡೆಯಿಂದ ತನಿಖೆಯೇ? ರಾಜ್ಯ ಸರ್ಕಾರ ಅನುಮತಿ ಹಿಂತೆಗೆದುಕೊಂಡಿದ್ದರ ಹೊರತಾಗಿಯೂ ಸಿಬಿಐ ನೋಟಿಸ್ ನೀಡಿದೆ ಎಂದಾದ್ರೆ ಅದರ ಮರ್ಮವೇನು? ಅದರ ಹಿಂದಿರುವ ಶಕ್ತಿ ಯಾವುದು ಎಂಬುದು ಊಹೆಗೆ ಸಿಗದ ವಿಚಾರವೇನೂ ಅಲ್ಲ. ಅಂತೂ ಚುನಾವಣೆಯ ರಣತಂತ್ರವಾಗಿಯೇ dk shivakumar ಟಾರ್ಗೆಟ್ ಆಗ್ತಾ ಇರುವುದು ಬಹುತೇಕ ಖಚಿತವಾಗ್ತಾ ಇದೆ. ಶಿವಕುಮಾರ್ ವಿರುದ್ಧ ಸಿಬಿಐ ಎರಡು ಸಾವಿರದ ಇಪ್ಪತ್ತರಲ್ಲಿ ಪ್ರಕರಣ ದಾಖಲಿಸಿತ್ತು. ಎರಡು ಸಾವಿರದ ಹದಿಮೂರು ಮತ್ತು ಹದಿನೆಂಟರ ಅವಧಿಯಲ್ಲಿ ಅವರು ಎಪ್ಪತ್ನಾಲ್ಕು ಕೋಟಿ ರೂಪಾಯಿಗೂ ಹೆಚ್ಚು ಆಸ್ತಿಯನ್ನ ಗಳಿಸಿದ್ದು, ಅದು ಅವರ ಆದಾಯಕ್ಕೆ ಅನುಗುಣವಾಗಿಲ್ಲ ಎಂಬುದು ಆರೋಪ. ತನ್ನ ಮೇಲೆ ದೌರ್ಜನ್ಯ ನಡೆಸಿ ಹಾಗೂ ನನ್ನನ್ನ ರಾಜಕೀಯವಾಗಿ ಮುಗಿಸಬೇಕು ಎಂದು ದೊಡ್ಡ ಷಡ್ಯಂತ್ರ ನಡೀತಾ ಇದೆ, ದೊಡ್ಡ ದೊಡ್ಡವರಿದ್ದಾರೆ, ದೊಡ್ಡ ಪಿತೂರಿ ನಡೀತಾ ಇದೆ ಎಂದು dk shivakumar ಮಾರ್ಮಿಕವಾಗಿಯೇ ಹೇಳಿದ್ದಾರೆ. ಹೀಗೆ ಹೇಳುವಾಗ ಪಕ್ಷದೊಳಗೆ ತಮ್ಮ ವಿರುದ್ಧ ನಡೆದಿರುವ ಷಡ್ಯಂತ್ರದ ಬಗ್ಗೆಯೂ ಸೂಚ್ಯವಾಗಿ ಹೇಳುತ್ತಿದ್ದಾರೆ ಎಂಬುದು ಕಾಣಿಸುತ್ತೆ. ಆದರೆ dk shivakumar ಅವರನ್ನ ಪಕ್ಷದೊಳಗೆ ವಿರೋಧಿಸುವ ಬಹಳಷ್ಟು ಜನರು ಪಕ್ಷಕ್ಕೆ ಬಲವಾಗಿ ನಿಲ್ಲಬಲ್ಲವರಂತೂ ಅಲ್ಲ ಎಂಬುದು ಕೂಡ ತೀರಾ ಗೊತ್ತಿರದ ವಿಚಾರವಲ್ಲ. ಪಕ್ಷವನ್ನ ಸಂಘಟನಾತ್ಮಕವಾಗಿ ಕಟ್ಟಲು ಮತ್ತು ಚುನಾವಣೆಯಲ್ಲಿ ದೊಡ್ಡ ಮಟ್ಟದ ಬಲವನ್ನ ಪಕ್ಷಕ್ಕೆ ತುಂಬಲು dk shivakumar ಅವರ ಅಗತ್ಯ ಕಾಂಗ್ರೆಸ್ಗೆ ಬಹಳ ಇದೆ. dk shivakumar ಇಲ್ಲದೆ ಚುನಾವಣೆ ಎದುರಿಸುವುದು ಕಾಂಗ್ರೆಸ್ ಪಾಲಿಗೆ ಕಷ್ಟ ಎಂಬುದನ್ನ bjp ಹೇಗೆ ತಿಳಿದಿದೆಯೋ ಕಾಂಗ್ರೆಸ್ ಕೂಡ ತಿಳಿದಿದೆ. ಅವರ ವಿರುದ್ಧದ ಸಿಬಿಐ ತನಿಖೆಗೆ ಅನುಮತಿ ವಾಪಸ್ ಪಡೆದಿರುವ ನಿರ್ಧಾರ ಇಡೀ ಸಂಪುಟವೇ ಒಗ್ಗಟ್ಟಾಗಿ ತೆಗೆದುಕೊಂಡದ್ದಾಗಿದೆ ಎಂಬುದು ಪಕ್ಷದ ಚೌಕಟ್ಟಿನಲ್ಲಿ ಮಹತ್ವವಿರುವ ಅಂಶವಾಗಿದೆ. ಆದರೆ ಈಗ ಅವರೇ ಬಿಜೆಪಿಯ ತಂತ್ರದ ಭಾಗವಾಗಿ ಸಿಬಿಐ ಆಟಕ್ಕೆ ಮಣಿಯಬೇಕಾಗಿ ಬಂದರೆ ಕಾಂಗ್ರೆಸ್ ಪಾಲಿಗೆ ಆಘಾತವಾಗುವುದಂತೂ ನಿಜ.
ಇದನ್ನ ಎದುರಿಸಲು ಕಾಂಗ್ರೆಸ್ ಒಳಗೆ ಪರ್ಯಾಯ ಮಾರ್ಗಗಳಿವೆಯೇ ಅಥವಾ ಸಂಕಷ್ಟ ಕಾಲದಲ್ಲಿ ಅದು ಮತ್ತೇನಾದರೂ ಪರ್ಯಾಯವನ್ನ ಕಂಡುಕೊಂಡಿದ್ದೆ? ಇದು ಈಗಿರುವ ಪ್ರಶ್ನೆ. ಇತ್ತೀಚೆಗಷ್ಟೇ ತೆಲಂಗಾಣ ವಿಧಾನಸಭೆಯಲ್ಲಿ ಕಾಂಗ್ರೆಸ್ ಗೆಲುವಿನ ಹಿಂದೆ ಕೂಡ dk shivakumar ಪಾತ್ರ ಇದ್ದುದನ್ನ ಅಲ್ಲಗಳೆಯುವಂತಿಲ್ಲ. ಅಂಥ ಗೆಲುವಿನ ಮುಂದುವರಿಕೆಯನ್ನ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿಯೂ ತೆಗೆದುಕೊಂಡು ಹೋಗಬಲ್ಲ ಸಂಘಟನಾ ಶಕ್ತಿ ಹಾಗೂ ಚಾಣಾಕ್ಷತನ ಅವರಿಗಿದೆ. ಅವರನ್ನ bjp ಸಿಬಿಐ ತನಿಖೆಯ ಹೆಸರಲ್ಲಿ ಕಟ್ಟಿ ಹಾಕಿದ್ರೆ ಕಾಂಗ್ರೆಸ್ ಆತ್ಮವಿಶ್ವಾಸವೇ ಕುಸಿಯಲಿದೆ ಮತ್ತು ಕಾಂಗ್ರೆಸ್ ಪಾಳಯದ ಆ ಭಯವನ್ನ ತನ್ನ ಗೆಲುವಿನ ಹಾದಿಯಲ್ಲಿ ಬಳಸಿಕೊಳ್ಳುವುದು ಬಿಜೆಪಿಗೆ ಸುಲಭವಾಗಬಹುದು. ತನ್ನನ್ನ ಜೈಲಿಗೆ ಹಾಕಬೇಕೆಂದ್ರೆ ಹಾಕಲಿ ಎಂಬ dk shivakumar ಮಾತಿನಲ್ಲಿ ಸಿಬಿಐ ತಮ್ಮ ಬೆನ್ನು ಬಿದ್ದೇ ಇರುವ ಹಿನ್ನೆಲೆಯಲ್ಲಿನ ಹತಾಶೆಯೂ ತಮ್ಮ ರಾಜಕೀಯ ಬದುಕಿನಲ್ಲಿ ದೊಡ್ಡ ಕಂಟಕವೊಂದು ಅವರಿಗೆ ಈ ಮೂಲಕ ಕಾಣಿಸುತ್ತಿದೆಯೋ ಗೊತ್ತಿಲ್ಲ. ತಪ್ಪು ಮಾಡಿಲ್ಲ, ಹಾಗಾಗಿ ಹೆದರುವ ಅಗತ್ಯವಿಲ್ಲ ಎಂದು ಹೇಳುತ್ತಲೇ ಇದ್ದಾರೆ ಅವರು. ಆದರೆ ಸಿಬಿಐ ಆಟ ನಿಂತಿಲ್ಲ. ಮಣಿಸಲೇಬೇಕೆಂದು ಬಿಜೆಪಿಯ ಅಸ್ತ್ರವಾಗಿ ಅದು ಡಿಕೆಶಿ ಹಿಂದೆ ಬಿದ್ದಿದ್ರೆ ಅದನ್ನ ಎದುರಿಸುವುದು ತೊಡಗಿನ ಸಂಗತಿಯೇ ಆಗಲೂಬಹುದು. ಇನ್ನೊಂದು ಕಡೆ ಲೋಕಸಭೆ ಚುನಾವಣೆಯ ಹೊತ್ತಿನಲ್ಲಿ ಇದೆಲ್ಲವೂ ಕಗ್ಗಂಟಿನಂತೆ ಎದುರಾಗಿ ಕಾಂಗ್ರೆಸ್ ತತ್ತರಿಸಲೂಬಹುದು. ದಕ್ಷಿಣ ರಾಜ್ಯಗಳಲ್ಲಿ ನೆಲೆ ಕಂಡುಕೊಳ್ಳಲು ಹೆಣಗಾಡ್ತಾ ಇರುವ bjp ಕರ್ನಾಟಕದಲ್ಲಿನ ಕಳೆದ ಸಲದ ಗೆಲುವನ್ನಾದರೂ ಉಳಿಸಿಕೊಳ್ಳಲು ರಚಿಸಿರುವ ರಣವ್ಯೂಹವೇ ಇದಾಗಿದ್ರೆ ಕಾಂಗ್ರೆಸ್ಗೆ ದೊಡ್ಡ ಬಿಕ್ಕಟ್ಟೆ ಎದುರಾಗಲಿದೆ. ಇದು ಈ ಹೊತ್ತಿನ ವಿಶೇಷ. ಇಂಥದ್ದೇ ಸಾಕಷ್ಟು ಕಂಟೆಂಟ್ಗಳಿಗಾಗಿ ನೋಡ್ತಾ ಇರಿ VarthaBharati ಡಿಜಿಟಲ್ ಚಾನೆಲ್. ನೀವೇನಾದರೂ ಇನ್ನೂ ಕೂಡ VarthaBharati ಡಿಜಿಟಲ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಒತ್ತಿ.